ಈಗ ಮೊದಲ ಎಷ್ಟು ದಿವಸ ಆತ್ ನೀವು ಬಂದು? ಇದು ಎರಡನೇ ಸಲ ಒಯ್ಯುದು ಈಗ. ಮೊದಲು ಇಲ್ಲಿ ಬರೋಕ್ಕಿಂತ ಮೊದಲು ಭಾಳ ತ್ರಾಸ ಇತ್ತು.
ಹ್ಞೂ, ಭಾಳ ತ್ರಾಸ.
ಭಾಳ ತ್ರಾಸ ಇತ್ತಿಲ್ಲ?
ಹ್ಞೂ.
ಕೆಮ್ಮು ಏನೇನು ತ್ರಾಸ ಇತ್ತಪ್ಪ ಅವಾಗ?
ಕೆಮ್ಮು, ನೆಗಡಿ.
ದಮ್ಮು.
ಹ್ಞೂ.
ದಮ್ಮು, ಅಸ್ತಮಾ ಅದಿತ್ತು.
ದಮ್ಮ.
ಅಸ್ತಮಾ ಇತ್ತು. ಈಗ ಪೂರಾ ಆರಾಮಾಗೈತಿಲ್ಲ ಮೊದ್ಲಿನ್ಕಿಂತ?
ಅಷ್ಟು ಆರಾಮ ಐತಿ.
ಆರಾಮಾಗೈತಿಲ್ಲ?
ಆರಾಮ.
ಹಾ, ಮೊದಲು ಬೇರೆ ಕಡೆಯಲ್ಲಿ ತೋರಿಸಿದ್ರು ಆರಾಮಾಗಿದ್ದಿಲ್ಲ.
ಇಲ್ಲ.
ಈಗ ಅದು ದಮ್ಮು, ಅಸ್ತಮಾ ಅದ್ ಎದಕ್ ಬರ್ತದಪ್ಪ ಅಂತಂದ್ರ ಕೆಲವೊಮ್ಮೆ ಆನುವಂಶಿಕ ಕಾಯಿಲೆ ಇರ್ತೈತಿ ಇದು. ನಿಮ್ ಮನ್ಯಾಗ ಯಾರಿಗಾರ ಇದ್ರ? ಹಾ.
ಮನೆಗೆ ಯಾರು
ಹಾ, ಕೆಲವೊಮ್ಮೆ ನಿನಗೂ ಬಂದೈತನ. ಕೆಲವೊಬ್ಬರಿಗೆ ಆನುವಂಶಿಕ ಬರ್ತಿರ್ತೈತಿ. ಕೆಲವೊಬ್ರಿಗೆ ಏನಾಗತ್ತ, ವೀಕ್ನೆಸ್ ಇರೋದ್ರಿಂದ, ಪದೇ ಪದೇ ವೀಕ್ನೆಸ್ ಇರೋದ್ರಿಂದ.
ಭಾಳ ವೀಕ್ ಅದ.
ಅಲರ್ಜಿ ಫ್ಯಾಕ್ಟರ್ ಜಾಸ್ತಿ ಇತ್ತಪ್ಪ ಅಂತಂದ್ರ, ನಿನಗೆ ಏನ ಕೆಲವೊಂದಿಷ್ಟು ಅಂಶಗಳನ್ನ ತಿಂದ್ರ ಆಗಿ ಬರ್ತಿರಂಗಿಲ್ಲ. ಕೆಲವೊಬ್ಬರಿಗೆ ಬೆಣ್ಣೆ ತಿಂದ್ರ ಮೊಸರು.
ಮೊಸರು ಆಗಿ ಹಾಲು ಹಾಲು.
ಮೊಸರು, ಹಾಲು, ಮಜ್ಜಿಗೆ. ಕೆಲವೊಬ್ಬರಿಗೆ ಇವು ಏನು ಕರ್ದದ್ದು ಗಿರ್ದದ್ದು ತಿಂದ್ರ ಆಗಿ ಬರಂಗಿಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕು, ನಮ್ದಲ್ಲಿರ್ತಕ್ಕಂಥ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿಯನ್ನ ಅದನ್ನ ಸಶಕ್ತ ಮಾಡ್ಬೇಕು. ಅಂದ್ರೆ ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡ್ಕೋಬೇಕು. ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡ್ಬೇಕಂದ್ರೆ ಹಸಿವು ನಿನಗೆ ಸರಿ ಆಗ್ಬೇಕು. ಮೊದಲು ಮೊದಲು ಹಸಿವು ಹಾಕಿದ್ದಿಲ್ಲ ನಿನಗ?
ಇಲ್ಲ.
ಈಗ ಹಸಿವು ಆಗುತ್ತಿಲ್ಲ ಈಗ?
ಅದ ಅಂದ್ರೆ ಜಾಸ್ತಿ ಸೀನಿರ ಕಾಲ್ಮರ್ ಜಾಸ್ತಿ ಹೋಗ್ತಾರ ಈಗ ಮತ್ತೆ.
ಈಗ ಕರೆಕ್ಟ್ ಡೈಜೆಷನ್ ಆಗುತ್ತಿಲ್ಲ ಈಗ? ಮೊದಲು ಹಸಿವು ಹಾಕಿದ್ದಿಲ್ಲ, ಈಗ ಹಸಿವು ಆಗ್ತೈತೆ. ಅದಕ್ಕೆ ಹಸಿವು ಸರಿ ಆತಪ್ಪ ಅಂತಂದ್ರ
ಈಗ ಅದು ಮೊಸರು 3 ವರ್ಷ ಇದ್ದೈತಿ ಕಾಲೋಡೆ.
ಆಯ್ತು. ಅಲ್ಲ, ಹಸಿವು ಜಾಸ್ತಿ ಕರೆಕ್ಟ್ ಆತಪ್ಪ ಅಂತಂದ್ರ, ಉಂಡದ್ದು ಸರಿಯಾಗಿ ಪಚನ ಆಗತ್ತಂತಂದ್ರ ಬಾಡಿಗೆ ತಾಕತ್ ಸಿಗುತ್ತ. ಅದಕ್ಕ ಕೆಮ್ಮು, ದಮ್ಮು, ಅಸ್ತಮಾ ಹಿಂಗಿತ್ತಪ್ಪ ಅಂತಂದ್ರ ಯಾವ ನಿನಗ ಆಗಿ ಬರಂಗಿಲ್ಲ ಅಂತಾವು ಅನ್ಕಂತಕ ಪೂರ್ತಿ ಕಡಿಮೆ ಆಗೋ ಮಟ್ಟ ಮುಟ್ಟಬಾರ್ದು, ಅವ್ನು ತಗೊಳಂಗಿಲ್ಲ. ಏನಪ್ಪ ತಗೊಳಪ್ಪ ಅಂತಂದ್ರ ಏನೇನ್ ಹೇಳಿವಿ? ಕರ್ದದ್ದು ಹೇಳಿದೈತಿ. ಪುರಿ, ಭುಜಿ ಆಗ್ಲಿ, ಬಜಿ ಆಗ್ಲಿ, ಚುಮ್ಮರಿ ಅಂತಾವು ಕರ್ದದ್ದು, ಎಣ್ಣೆ ಫ್ರೈ ಮಾಡಿದ್ದು, ಬ್ರೆಡ್, ಬಿಸ್ಕಿಟು, ಮೈದಾ ಪದಾರ್ಥಗಳು.
ಬಜ್ಜಿ. ಚುಮ್ಮರಿ. ನೀವು
ಈಗ ನೀ ಮ್ಯಾಗಿ ತಿಂದಿನಿ ಅಂದಿ, ಮ್ಯಾಗಿ ತಿಂದಿದ್ದಕ್ಕೆ ಜಾಸ್ತಿ ಆತಿಲ್ಲ ಅದು? ಮತ್ತ ಮೈದಾ ಪದಾರ್ಥ ತಿನ್ನಾನು ಜಾಸ್ತಿ ಆಗ್ಬಿಡುತ್ತ ಅದು.
ಮ್ಯಾಗಿ ತಿಂದಾಗ ಬಂದಿದ್ರ. ಅದು ಅವ್ರ ಏನಂತಾರ ಅದು ಮೊನ್ನೆ ಒಂದು RSS ಸಂಘದ ಮನೆಗೆ ಬಂದ್ರ ಅದ.
ಮತ್ತೆ? ಅಲ್ಲ, ಇರ್ಲಿ.
ಅಲ್ಲೇ ರಂಗೋಲಿ ಹಾಕಿ ಅದಕ್ ಬಂದಿರ್ತಂತಾರ ಅವಾಗ.
ಇರ್ಲಿ ಇರ್ಲಿ. ಇರ್ಲಿ, ಅದಕ್ಕೂ ಇರ್ತೈತಿ ಡಸ್ಟ್. ಕೆಲವೊಬ್ಬರಿಗೆ ಡಸ್ಟ್ಗೂ ಬರ್ತೈತಿ. ಕೆಲವೊಬ್ರಿಗೆ ರಂಗೋಲಿ ಡಸ್ಟ್ ಅದು ಇದು.
ಜಾಸ್ತಿ ಜಾಸ್ತಿ ಇದ್ದಿದ್ ಬಿಡದ.
ಇದ್ರಲ್ಲ, ಡಸ್ಟ್ ಅದ ಎಲ್ಲ ಕೂಡ್ತೈತಿ ಡಸ್ಟ್.
ಮ್ಯಾಗಿದ ಅದ ಎಲ್ಲ.
ಕೆಲವೊಬ್ಬರಿಗೆ ಡಸ್ಟ್ ಬರ್ತೈತಿ ಅಲರ್ಜಿ.
ಬೆಳಿಗ್ಗೆ ಬಾಳ.
ಧೂಳ ಗೀಳ ಎಲ್ಲ ಆತಪ್ಪ ಅಂದ್ರೆ ಅದಕ್ಕೂ ಬರ್ತೈತಿ. ಇದಕ್ಕ ಏನ್ ಮಾಡ್ಬೇಕು, ಯಾವ್ದ್ರಿಂದ ಬರುತ್ತಲ್ಲ ಅದನ್ನ ಬಿಡಬೇಕು ಫಸ್ಟ್. ಬಿಟ್ಟ ಮೇಲೆ ನಾವು ಸರಿಯಾದ ರೀತಿ ಆಹಾರ ತಗೊಂಡು, ಒಳ್ಳೆ ಪೋಷಕಾಂಶಗಳ ಆಹಾರ. ಒಳ್ಳೆ ಪೋಷಕಾಂಶಗಳ ಆಹಾರ ಅಂದ್ರೆ ಏನಂದ್ರೆ ಕರ್ದದ್ದು ಗಿರ್ದದ್ದು ಬಿಟ್ಟು ಬಿಸಿ ಬಿಸಿ ಪದಾರ್ಥ ಅಂದ್ರೆ ಈಗ ಬಿಸಿ ರೊಟ್ಟಿ, ಬಿಸಿ ರೊಟ್ಟಿ, ಬಿಸಿ ಚಪಾತಿ ತಿನ್ಬೋದು.
ಇದ ಬಿಸಿ.
ಚಪಾತಿಗೂ ಎಣ್ಣೆ ಹಚ್ಚಬಾರ್ದು ಬಾಳ.
ಎಣ್ಣೆ ಬಾಳ.
ಎಣ್ಣೆ ಹಚ್ಚಬಾರ್ದು. ಫುಲ್ಕಾ ಟೈಪ್ ಮಾಡ್ತಾರಲ್ಲ, ಎಣ್ಣೆ ಹಚ್ಚಲಾರ್ದು ಹಂಗ್ ತಿನ್ಬೇಕು.
ಎಲ್ಲಾ ತರಕಾರಿ ಪಲ್ಯ ತಿನ್ನು.
ಹೆಸರು ಮಡ್ಕಿ ತಿನ್ನು.
ಹಾ, ಹೆಸರು ಕಾಳು, ಮಡಿಕೆ ಕಾಳು, ಎಲ್ಲಾ ಕಾಳು ಪಲ್ಯ ಕುದಿಸಿದ್ ತಿನ್ಬೇಕು.
ಅಲಸಂದಿ.
ಕುದಿಸಿದ್ದು, ಹಸಿ ತಿನ್ನಬಾರ್ದು. ಮತ್ತ ಕುದಿಸಿದ್ದ ತಿನ್ಬೇಕು. ಎಲ್ಲಾ ಕಾಳು ಪಲ್ಯ, ತರಕಾರಿ ಪಲ್ಯ ಕುದಿಸಿದ್ದು ತಿನ್ಬೇಕು. ಹಸಿ ಯಾವ್ದು ತಿನ್ನಬಾರ್ದು ಅನಕತಕ.
ಹಸಿ ತಿನ್ನಂಗಿಲ್ಲ.
ಹಾ, ಯಾಕಂದ್ರ ಅಗ್ನಿ ಕಡಿಮೆ ಇರ್ತೈತಿ ಅವಾಗ.
ಕುದಿಸಿದ್.
ಹಾ, ಕುದಿಸಿ ತಿನ್ಬೇಕು. ಆಮೇಲೆ ಏನಪ್ಪಾ ಅಂತಂದ್ರೆ ಯಾವ ಕೆಲವೊಂದಿಷ್ಟು ಹಣ್ಣಿನ ಪದಾರ್ಥಗಳನ್ನ ಅದನ್ನು ಮುಟ್ಟಬಾರ್ದು. ಹುಳಿ ಹಣ್ಣು ಅಂದ್ರೆ ಮೋಸಂಬಿ, ಸಂತ್ರಿ, ಬಾಳೆಹಣ್ಣು.
ಸೇಬು ತಿನ್ನ.
ಸೇಬು ಯಾವಾಗ ತಿನ್ ನಡಿತೈತಿ ಸ್ವಲ್ಪ. ಬಾಳ ಇತ್ತಪ್ಪ ಅಂತ ತಿನ್ನೋಂಗಿಲ್ಲ. ಮೈಲ್ಡ್ ಕಡಿಮೆ ಇತ್ತಂದ್ರೆ ಅವಾಗ ತಿಂದ್ರೆ ನಡಿತೈತಿ. ಬಾಳ ಅತಿಶಯ ನಿನಗೆ ಕೆಮ್ಮು, ದಮ್ಮು, ಸೀನ್ ಬರುದು ಜಾಸ್ತಿ ಇತ್ತಪ್ಪ ಅಂತ ತಿನ್ನಬಾರ್ದು. ಯಾವುದೇ ಹಣ್ಣು ತಿನ್ನಬಾರ್ದು.
ಈ ಬಾಳ ಏನಿಲ್ಲ.
ಬಿಸಿನೀರು ಕುಡ್ಕೊಂತಿರ್ಬೇಕು. ಓಕೆ, ಆಮೇಲೆ ನಾ ಹೇಳ್ದೇನಲ್ಲ ಪದಾರ್ಥಗಳನ್ನ ಎಲ್ಲ ತರಕಾರಿ ಪಲ್ಯ ಕುದಿಸಿ ತಿಂದ್ರೆ ನಡಿತೈತಿ. ರೊಟ್ಟಿ, ಚಪಾತಿ, ಸ್ವಲ್ಪ ಬೇಕಾದ್ರೆ ಸ್ವೀಟ್, ಬೇಕಾದ್ರೆ ಸ್ವಲ್ಪ ಸಜ್ಜಕ ಉಂಡ್ರೆ ನಡಿತೈತಿ. ಮುಖ್ಯವಾಗಿ ಏನಪ್ಪಾ ಅಂದ್ರೆ ಹಸಿವಾದಾಗ ಊಟ ಮಾಡ್ಬೇಕು. ಹಸಿವು ಇಲ್ಲಪ್ಪ ಅಂತಂದ್ರೆ ಊಟ ಮಾಡೋಂಗಿಲ್ಲ.
ಹಸಿವು 8:30ಗೆ.
ಹಾ, ಹಸಿವಾದಾಗ ಊಟ ಮಾಡ್ಬೇಕು. ಅದ್ರ ಜೊತೆ ಜೊತೆಗೆ ಏನು, ಆಹಾರ ಜೊತೆ ಜೊತೆಗೆ ಸ್ವಲ್ಪ ವಿಹಾರ ಅಂತ ಹೇಳ್ತೀವಿ. ಏನಪ್ಪಾ ಅಂತಂದ್ರ ಸ್ವಲ್ಪ ಮೈಲ್ಡ್ ರನ್ನಿಂಗು. ಓಕೆ, ನೀ ಹೆಂಗದಿ, ಹುಡುಗದಿ, ರನ್ನಿಂಗ್ ಮಾಡಬಹುದು.
ರನ್ನಿಂಗ್.
ಆಮೇಲೆ ಸ್ಕಿಪ್ಪಿಂಗ್ ಮಾಡಬಹುದು. ಬೆಸ್ಟ್ ಅಪ್ಪ ಅಂದ್ರೆ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರ ಆಸನಗಳನ್ನ ಹಾಕೋದು. ಓಕೆ, ಪ್ರಾಣಾಯಾಮ ಬೆಸ್ಟ್. ಪ್ರಾಣಾಯಾಮ ಅದರಲ್ಲಿ ಅನುಲೋಮ ವಿಲೋಮ ಪ್ರಾಣಾಯಾಮ ಬರ್ತದ, ಭಸ್ತ್ರಿಕಾ ಪ್ರಾಣಾಯಾಮ ಬರ್ತದ, ಕಪಾಲಭಾತಿ ಪ್ರಾಣಾಯಾಮ ಅಂತ ಬರ್ತದ. ಓಕೆ, ಸೊ ನೀವು ಇಲ್ಲಿ ಬಂದ್ರಪ್ಪ ಅಂತಂದ್ರೆ ನಾವೆಲ್ಲ ಹೇಳ್ಕೊಡ್ತೀವಿ. ನಾವು ನೀವು ಬೆಳಿಗ್ಗೆ ಟೈಮ್ದಾಗ ಬಾ. ಸೊ ಮುಖ್ಯವಾಗಿ ಪ್ರಾಣಾಯಾಮ, ಯೋಗಾಸನ, ಆಮೇಲೆ ಎಕ್ಸಸೈಸ್ದೊಳಗ ವಾಕಿಂಗ್ ಆಗ್ಲಿ, fast walking, fast running, skipping.
Running ಮಾಡತ್ನಾಗ ಸ್ವಲ್ಪ ದೇಹ ಕತ್ತತ್ರಿ ಬಾಳ.
ಅದಕ್ಕೆ ಅವು ಒಳಗ ಅವು ಲಂಗ್ಸ್ಗಳು ಮುಟ್ರಗೊಂಡ್ಬಿಟ್ಟಿರ್ತಾವ. ಒಳಗಡೆ ಎನರ್ಜಿ ಬರ್ಬೇಕಲ್ಲ, ಅದಕ್ಕೆ ನಿಧಾನ ಮಾಡ್ಬೇಕು. ಫಸ್ಟ್ ಸ್ಟಾರ್ಟಿಂಗ್ ಇಮಿಡಿಯೇಟ್ ಸ್ಲೋ ಮಾಡ್ಬೇಕು.
ಆಮೇಲೆ ಅಷ್ಟು ಫಾಸ್ಟ್ ಹೊಡಂಗಿಲ್ಲ.
ಒಳಗೆ ಫಾಸ್ಟ್ ಮಾಡಬಾರ್ದು. ಏ, ಫಾಸ್ಟ್ ಮಾಡು ನಿಧಾನಕ್ಕ. ಈಗ ನೀನು ದಿನಾನು ನೋಡಿಲ್ಲ, ದಿನಾಲು ಒಂದ್ 10 ನಿಮಿಷ ಮಾಡ್ಕೊಂತ, ಅದನ್ನ 15 ನಿಮಿಷ ಮಾಡ್ಕೊಂತ ಹಿಂಗ ಏರ್ಸ್ಕೊಂತ ಹೋಗೋದು.
ಒಂದ್ ದಿವ್ಸ ಹಗ್ಕೋದಿಲ್ಲ, ಮತ್ತೆ ಇನ್ನೊಂದ್ ದಿವ್ಸ ಹಗ್ರ್ಕೊ ಮತ್ತ.
ನಿಧಾನಕ್ಕೆ ಮಾಡ್ಕೊಂತ ಹೋಗ್ಬೇಕು, ಯಾಕಂದ್ರ ನಿಂದ ಸ್ಟ್ರೆಂತ್ ಅಷ್ಟು ಇರಂಗಿಲ್ಲ.
ಫಾಸ್ಟ್ ಮಾಡಿದ್ನ.
ಮತ್ತೆ ಸುಸ್ತಾಗ್ಬಿಡ್ತೈತಿ, ದಮ್ ಹಿಡಿತೈತಿ. ಹಂಗ್ ಮಾಡಕ್ ಹೋಗ್ಬಾರ್ದು. ಓಕೆ, ಇಂದಿಷ್ಟು ಮಾಡೋದು. ಮುಖ್ಯವಾಗಿ ಆಹಾರದೊಳಗೇನು ಬ್ರೆಡ್ಡು, ಬಿಸ್ಕಿಟು, ಮೈದಾ ಪದಾರ್ಥ, ಮ್ಯಾಗಿ ಗೀಗಿ ಅಂತ ತಿನ್ನೋಂಗಿಲ್ಲ. ಕರಿದ ಪದಾರ್ಥ ತಿನ್ನೋಂಗಿಲ್ಲ. ಆಮೇಲೆ ಡೈರಿ ಪ್ರಾಡಕ್ಟ್ಸ್ ಇವು ಮುಟ್ಟೋಂಗಿಲ್ಲ. ಉಳ್ಕಿದ ತರಕಾರಿ ಪಲ್ಯ ಎಲ್ಲ ನಡೀತೈತಿ. ಏನು?
ಚಾಕ್ಲೇಟ್.
ಏ, ಬೇಡ ಬೇಡ ಬೇಡ. ಚಾಕ್ಲೇಟ್ದೊಳಗುನು ಆಯಿಲ್ ಹಾಕಿರ್ತಾರ, ಪಾಮ್ ಆಯಿಲ್ ಹಾಕಿರ್ತಾರ, ಅದ್ರೊಳಗೆ ಎಣ್ಣೆ ಹಾಕಿರ್ತಾರ. ಚಾಕ್ಲೇಟ್ ಗಿಕ್ಲೇಟ್ ಅಂತೆಲ್ಲ ತಿನ್ನಬಾರ್ದು. ಓಕೆ, ಓಕೆ, ಬೆಸ್ಟ್ ಏನಪ್ಪಾ ಅಂತಂದ್ರ ಹೊಟ್ಟೆ ಹಸಿವಾದಾಗ ಚಲೋ ತಂಗ ಊಟ ಮಾಡೋದು, ಎಕ್ಸಸೈಸ್ ಮಾಡೋದು ಮೇನ್. ಇವನಿಷ್ಟು ಮಾಡಿದಪ್ಪ ಅಂತ ಅದ್ರ ಜೊತೆ ಜೊತೆಗೆ ಸ್ವಲ್ಪ ಸೂರ್ಯ ನಮಸ್ಕಾರ, ಯೋಗಾಸನ, ಪ್ರಾಣಾಯಾಮ, ಸ್ವಲ್ಪ ಆರಾಮ ಕೂಲ ಕಾಮ ಕುಂತ ಮೆಡಿಟೇಷನ್ ಮಾಡೋದು. ಇವನಿಷ್ಟು ಮಾಡಿದ್ರಪ್ಪ ಅಂದ್ರೆ 100% ಆರಾಮಾಗತ್ತೆ. ಏನ? ಓಕೆ, ಆ ತರ ಮಾಡು. ಈಗ ಮೊದ್ಲಿಂಗ್ ಅಲ್ಲೋ, ಈಗ ಮೊದ್ಲಿಂಗಿಂತ ಎಷ್ಟು ಒಂದ್ 90% ಆರಾಮಾಗೈತಿಲ್ಲ ನಿನಗೆ? ಹಾ, ಮತ್ತೆ ಮೊದಲು ಬಾಳ ದಮ್ಮು.
ಐತ್ರಿ. ಮುಂಜೆಲ್ಲ ಸ್ವಲ್ಪ ಬಾಳ ತ್ರಾಸ ಆಗಿತ್ತು.
ಹಾ, ಈಗ ಆರಾಮಾಗೈತಿಲ್ಲ? ಈಗ ಇದನ್ನ ಮೇಂಟೈನ್ ಮಾಡ್ಕೋಬೇಕು. ಈಗ ನಾ ಏನ್ ಹೇಳಿನಿಲ್ಲ, ಅದನ್ನ ಮೇಂಟೈನ್ ಮಾಡ್ಕೊಂತ ಹೋಗ್ಬೇಕು. ಓಕೆ, ಹೋಗಪ್ಪ, ಒಳ್ಳೇದಾಗ್ಲಿ. ಹಾ.